ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಕೆಲವೊಂದಿಷ್ಟು ಪ್ರಮುಖವಾದಂತಹ ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಕೆಲವೊಂದಿಷ್ಟು ಕೃತಿಗಳ ಆಶ್ವಾಸಗಳಾಗಿರ್ಬೋದು, ಅದರ ಮಹತ್ವ, ಅದೇ ರೀತಿ ಕೆಲವೊಂದಿಷ್ಟು ಭಾಷಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಾದಗಳ ಬಗ್ಗೆ ನಾನು ಈ ತರಗತಿಯಲ್ಲಿ ಚರ್ಚೆ ಮಾಡಲಿದ್ದೇನೆ. ಸ್ನೇಹಿತರೆ, ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ತರಗತಿ ತಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾವು ಇಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಮುಖವಾದಂತಹ ಕೃತಿಗಳಿದ್ದಾವೆ. ಆದಿಪುರಾಣ, ಶಾಂತಿ ಪುರಾಣ, ಅದೇ ರೀತಿ ಅಜಿತ ಪುರಾಣ ಅಂತೇಳಿ. ಸೊ ಆದಿಪುರಾಣ ಬಂದ್ಬಿಟ್ಟು ಒಂದನೇ ತೀರ್ಥಂಕರನಾದ ಋಷಭನಾಥನ ಬಗ್ಗೆ ಹೇಳ್ತದೆ. ಇದನ್ನು ಪಂಪ ರಚನೆ ಮಾಡ್ತಾನೆ. ಸುಮಾರು ಹದಿನಾರು ಆಶ್ವಾಸಗಳನ್ನು ಒಳಗೊಂಡಂತಹ ಒಂದು ಕಾವ್ಯ ಸೊ ಆದಿಪುರಾಣವಾಗ್ತದೆ. ಅದೇ ರೀತಿ ಶಾಂತಿ ಪುರಾಣ ಬಂದ್ಬಿಟ್ಟು ಪೊನ್ನ ರಚನೆ ಮಾಡ್ತಾನೆ. ಸುಮಾರು ಹನ್ನೆರಡು ಆಶ್ವಾಸಗಳನ್ನು ಇದು ಒಳಗೊಂಡಿದೆ. ಇದರಲ್ಲಿ ಹದಿನಾರನೆಯ ತೀರ್ಥಂಕರನಾದ ಶಾಂತಿನಾಥನ ಕುರಿತು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ ಸೊ ಪೊನ್ನ. ನೆಕ್ಸ್ಟು ಅಜಿತ ಪುರಾಣ. ಸೊ ಎರಡನೇ ತೀರ್ಥಂಕರ ಅಜಿತನಾಥನ ಕುರಿತು ರನ್ನ ಸೊ ಹನ್ನೆರಡು ಆಶ್ವಾಸಗಳಲ್ಲಿ ಬರಿತಾ ಹೋಗ್ತಾನೆ. ಆದಿಪುರಾಣ, ಶಾಂತಿ ಪುರಾಣ, ಅಜಿತ ಪುರಾಣ. ಸೊ ಆದಿಪುರಾಣ ಬಂದ್ಬಿಟ್ಟು ಒಂದನೇ ತೀರ್ಥಂಕರ, ಶಾಂತಿ ಪುರಾಣ ಬಂದ್ಬಿಟ್ಟು ಹದಿನಾರನೇ ತೀರ್ಥಂಕರ, ಸೊ ಅಜಿತ ಪುರಾಣ ಬಂದ್ಬಿಟ್ಟು ಎರಡನೇ ತೀರ್ಥಂಕರ. ಸೊ ಪಂಪ, ಪೊನ್ನ, ರನ್ನ ಸೊ ಹದಿನಾರು, ಹನ್ನೆರಡು, ಹನ್ನೆರಡು ಈ ಆಶ್ವಾಸಗಳನ್ನು ನೆನಪಿಡುವಂಥ ಪ್ರಯತ್ನ ಮಾಡಿ ಸ್ನೇಹಿತರೆ. ಸೊ ಆಲ್ರೆಡಿ ಆಶ್ವಾಸಗಳ ಮೇಲೆ ಸೊ ಪ್ರಶ್ನೆ ಆಗ್ತಾ ಇದೆ. ಅದೇ ರೀತಿಯಾಗಿ ರನ್ನನ ಕುರಿತು ಬರೆದಂತಹ ಕೆಲವೊಂದಿಷ್ಟು ಕೃತಿಗಳು. ಸೊ ಕವಿ ರನ್ನ, ರನ್ನನ ಕೃತಿರತ್ನ, ರನ್ನನ ಯುಗ, ಅದೇ ರೀತಿ ಶಕ್ತಿ ಕವಿ ರನ್ನ. ಸೊ ಕವಿ ರನ್ನ ಬರೆದಂಥವರು ಎನ್ ಅಂತರಂಗಾಚಾರ್ಯರಾದರೆ, ರನ್ನನ ಕೃತಿರತ್ನ ಬರೆದಂಥವರು ರಂಶ್ರೀ ಮುಗುಳಿಯವರಾಗ್ತಾರೆ. ಅದೇ ರೀತಿ ರನ್ನನ ಯುಗ ಬಂದ್ಬಿಟ್ಟು ಎಂ ದೊರೆಸ್ವಾಮಿ ಅಯ್ಯಂಗಾರವರು ಬರೀತಾರೆ. ಅದೇ ರೀತಿ ಶಕ್ತಿ ಕವಿ ರನ್ನವನ್ನು ಬರೆದವರು ಕುವೆಂಪು. ನೋಡಿ, ಹೊಂದಿಸಿ ಬರೆಯಲ್ಲಿ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇರ್ತದೆ. ಈ ತರಹದ ಪ್ರಶ್ನೆಗಳನ್ನು ಸೊ ಅವಲೋಕನ ಮಾಡ್ತಾ ಹೋಗಿ ಸ್ನೇಹಿತರೆ. ಹಾಗೆ ಕೃತಿಗಳು ಮತ್ತು ಆಶ್ವಾಸಗಳ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಪುಷ್ಪದಂತ ಪುರಾಣ ಅಂತಕ್ಕಂಥದ್ದು ಹದಿನೆಂಟು ಆಶ್ವಾಸಗಳನ್ನು ಒಳಗೊಂಡಂತಹ ಕೃತಿ ಆಗ್ತದೆ. ಅದೇ ರೀತಿ ಹರಿವಂಶಾಭ್ಯುದಯ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಆಶ್ವಾಸಗಳನ್ನು ಒಳಗೊಂಡಿದೆ. ಶೃಂಗಾರ ಸಾರ ಬಂದ್ಬಿಟ್ಟು ಹನ್ನೆರಡು ಆಶ್ವಾಸಗಳನ್ನು ಒಳಗೊಂಡಿದೆ. ಜಗನ್ನಾಥ ವಿಜಯ ಬಂದ್ಬಿಟ್ಟು ಸೊ ಹದಿನೆಂಟು ಆಶ್ವಾಸಗಳನ್ನು ಒಳಗೊಂಡಂತಹ ಒಂದು ಕೃತಿ ಆಗ್ತದೆ. ಜೊತೆಗೆ ಇದರ ಮೇಲೆ ಎರಡು ಬಾರಿ ಆಲ್ರೆಡಿ ಪ್ರಶ್ನೆ ಕೂಡ ಆಗಿದೆ. ಸೊ ಅದೇ ಎಷ್ಟು ಆಶ್ವಾಸಗಳನ್ನು ಒಳಗೊಂಡಿದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಜೊತೆಗೆ ಶಾಂತೀಶ್ವರ ಪುರಾಣ ಅಂತಕ್ಕಂಥದ್ದು ಹದಿನಾರು ಆಶ್ವಾಸಗಳನ್ನು ಒಳಗೊಂಡಿದೆ. ಸೊ ಲೀಲಾವತಿ ಪ್ರಬಂಧ ಬಂದ್ಬಿಟ್ಟು ಹದಿನಾಲ್ಕು ಆಶ್ವಾಸಗಳನ್ನು ಒಳಗೊಂಡಂತಹ ಒಂದು ಕೃತಿ ಆಗ್ತದೆ. ಹಾಗೆ ಅನಂತನಾಥ ಪುರಾಣ ಬಂದ್ಬಿಟ್ಟು ಹದಿನಾಲ್ಕು ಆಶ್ವಾಸಗಳು. ಅದೇ ರೀತಿ ಅಚನ್ನನ ಒಂದು ವರ್ಧಮಾನ ಪುರಾಣ ಬಂದ್ಬಿಟ್ಟು ಹದಿನಾರು ಆಶ್ವಾಸಗಳನ್ನು ಒಳಗೊಂಡಂತಹ ಕೃತಿ ಆಗ್ತದೆ. ಸೊ ಅದೇ ರೀತಿಯಾಗಿ ಸೊ ಸಾಳ್ವ ಭಾರತ ಎಂಬುದು ಹದಿನಾರು ಆಶ್ವಾಸಗಳನ್ನು ಒಳಗೊಂಡಿದೆ. ರಾಜಶೇಖರ ವಿಳಾಸ ಹದಿನಾಲ್ಕು ಆಶ್ವಾಸಗಳನ್ನು ಒಳಗೊಂಡಂತಹ ಕೃತಿಯಾಗ್ತದೆ. ಶಬರ ಶಂಕರ ವಿಳಾಸ ಸೊ ಐದು ಆಶ್ವಾಸಗಳನ್ನು ಒಳಗೊಂಡಿದೆ.
ಜೊತೆಗೆ ಋಷಭೇಂದ್ರ ವಿಜಯ ಬಂದ್ಬಿಟ್ಟು ಸೊ ನಲವತ್ತೆರಡು ಆಶ್ವಾಸಗಳನ್ನು ಒಳಗೊಂಡಂತಹ ಒಂದು ಕೃತಿಯಾಗ್ತದೆ. ಸೊ ಹಾಗೆ ನಾವು ಮುಂದುವರೆದು ನೋಡ್ತಾ ಬಂದಾಗ ಸ್ನೇಹಿತರೆ, ಸ್ವತಂತ್ರ ಹೋರಾಟದ ಕುರಿತ ಕೆಲವೊಂದಿಷ್ಟು ಕೃತಿಗಳನ್ನು ಇಲ್ಲಿ ನಾವು ಗಮನಿಸೋಣ. ಸೊ ಮೂರಾ ಬಟ್ಟೆ ಅಂತಕ್ಕಂಥದ್ದನ್ನು ವಿ ಎಂ ಇನಾಮದಾರ್ ಅವರು ಬರೀತಾರೆ, ಸ್ವತಂತ್ರದೆಡೆಗೆ ಎಂಬುದನ್ನು ಬಸವರಾಜ್ ಕಟ್ಟಿಮನಿಯವರು ಬರೀತಾರೆ, ರಕ್ತ ತರ್ಪಣವನ್ನು ಸೊ ತರಾಸು ಅವರು ಬರೀತಾರೆ. ಸೊ ಮೆರವಣಿಗೆಯನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ರಚನೆ ಮಾಡ್ತಾ ಹೋಗ್ತಾರೆ. ಸೊ ಇವುಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ, ಯಾಕಂತಂದರೆ ಆಲ್ರೆಡಿ ಇದ್ರ ಮೇಲೆ ಪ್ರಶ್ನೆ ಕೂಡ ಬಂದಿದೆ. ಹೊಂದಿಸಿ ಬರೆಯಲಾದರೂ ಕೇಳ್ಬೋದು. ಜೊತೆಗೆ ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತೇಳಿ ಮೂರು ಸ್ವತಂತ್ರ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಕಾದಂಬರಿಯನ್ನು ಕೊಟ್ಟು ಮತ್ತೊಂದು ಯಾವುದೋ ಕೊಟ್ಟು ಇದರಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ ಗುರುತಿಸಿ ಅಂತ ಕೇಳುವಂತಹ ಸಾಧ್ಯತೆ ತುಂಬಾ ಇರ್ತದೆ. ಸೊ ಗಮನಿಸಿ. ಹಾಗೆ ಭಾಷಾ ಉಗಮದ ಸಿದ್ಧಾಂತಗಳನ್ನು ಕೇಳ್ತಾ ಇದ್ದಾರೆ. ಸೊ ಅನುಕರಣವಾದವನ್ನು ಬರೆದಂಥವರು ಲಿಬ್ನಿಜ್. ಸೊ ಅನುಕರಣವಾದದ ಪ್ರತಿಪಾದಕರು ಯಾರು ಅಂತಂದರೆ ಲಿಬ್ನಿಜ್ ಅಂತಕ್ಕಂಥವ್ರು. ಸೊ ಅನುರಣವಾದವನ್ನು ಮ್ಯಾಕ್ಸ್ ಮುಲ್ಲರ್ ಅವರು ಪ್ರತಿಪಾದನೆ ಮಾಡಿದರೆ, ಶ್ರಮ ಪರಿವಾರವಾದವನ್ನು ನೋರೆ ಅವರು ಪ್ರತಿಪಾದಿಸ್ತಾರೆ. ಸಂಜ್ಞಾವಾದವನ್ನು ಊಂಡ್ತವ್ರು ಪ್ರತಿಪಾದಿಸಿದರೆ, ತೊದಲ್ನುಡಿವಾದವನ್ನು ಈಸ್ಟರ್ಸನ್ ಅವರು ಏನು ಮಾಡ್ತಾರೆ, ಪ್ರತಿಪಾದನೆ ಮಾಡ್ತಾರೆ. ಸೊ ಟಾಟಾವಾದವನ್ನು ಚಾರ್ಲ್ಸ್ ಡಾರ್ವಿನ್, ತರಂಗ ತರಂಗವಾದವನ್ನು ಜೋಹಾನ್ ಸ್ಮಿತ್ ಅಂತಕ್ಕಂತಹ ವ್ಯಕ್ತಿ. ಸೊ ವಂಶವೃಕ್ಷವಾದವನ್ನು ಆಗಸ್ಟ್ ಸ್ಟಿಟ ಸ್ಟಿಪ್ನರ್ ಅಂತಕ್ಕಂಥವನು. ಸೊ ವಂಶವೃಕ್ಷವಾದವನ್ನು ಆಗಸ್ಟ್ ಸ್ಟ್ರಿಪ್ಪರ್ ಅಂತಕ್ಕಂತಹ ವ್ಯಕ್ತಿ ಪ್ರತಿಪಾದಿಸಿದರೆ, ಸೊ ಇಲ್ಲಿ ಭಾಷೆಯ ಕುರಿತು ಏಳು ಲಕ್ಷಣವನ್ನು ಸಿ ಎಫ್ ಹ್ಯಾಕೆಟ್ ಅವರು ಮಂಡಿಸ್ತಾ ಹೋಗ್ತಾರೆ. ಸೊ ಭಾಷೆಯ ಕುರಿತು ಏಳು ಪ್ರಮುಖವಾದ ಲಕ್ಷಣವನ್ನು ಮಂಡಿಸಿದಂತಹ ವ್ಯಕ್ತಿ ಬಂದ್ಬಿಟ್ಟು ಸಿ ಎಫ್ ಹ್ಯಾಕೆಟ್. ಸೊ ದ್ವಿರೂಪ, ಉತ್ಪಾದಕತೆ, ಯಾದೃಚ್ಛಿಕತೆ, ಅದೇ ರೀತಿ ಅಂತರ ವಿನಿಮಯ ಅಂತಕ್ಕಂತಹ ಪ್ರಮುಖವಾದಂತಹ ಏಳು ಲಕ್ಷಣಗಳನ್ನು ಈತ ಹೇಳ್ತಾ ಹೋಗ್ತಾನೆ. ಜೊತೆಗೆ ವಿಶಿಷ್ಟತೆ ಆಗಿರ್ಬೋದು, ಪರ್ಯಾಯ ಬಳಕೆ, ಅದೇ ರೀತಿ ಸಾಂಸ್ಕೃತಿಕ ಪ್ರಸರಣ ಎಂಬ ಪ್ರಮುಖವಾದಂತಹ ಲಕ್ಷಣಗಳನ್ನು ಈತ ಭಾಷೆಯ ಕುರಿತು ಸಿ ಎಫ್ ಹ್ಯಾಕೆಟ್ ಮಂಡಿಸ್ತಾನೆ. ಹಾಗೆ ಪ್ರಮುಖವಾದ ಕೆಲವೊಂದಿಷ್ಟು ಸ್ಥಳಗಳು, ಸೊ ಕಳ್ವಪ್ಪು ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿ ಶ್ರವಣ ಬೆಳಗೊಳ ಅಂತಕ್ಕಂತಹ ಒಂದು ಧಾರ್ಮಿಕ ಕೇಂದ್ರ ಸೊ ಜೈನ ಧರ್ಮಕ್ಕೆ ಸಂಬಂಧಪಟ್ಟರೆ, ದ್ವೈತ ಧರ್ಮ ಅಂತಕ್ಕಂಥದ್ದು ಉಡುಪಿಗೆ ಸೀಮಿತವಾಗ್ತದೆ. ಸೊ ಶರಣ ಧರ್ಮ ಎಂಬುದು ಕಲ್ಯಾಣ, ಸೊ ಬೀದರ್ ಜಿಲ್ಲೆ. ಅದೇ ರೀತಿ ಅದ್ವೈತ ಧರ್ಮ ಅಂತಕ್ಕಂಥದ್ದು ಶೃಂಗೇರಿಗೆ ಸಂಬಂಧಪಡ್ತದೆ. ಸೊ ಇಂಥವುಗಳನ್ನ ಆಲ್ರೆಡಿ ಪ್ರಶ್ನೆ ಮಾಡಿದ್ದಾರೆ. ಸೊ ಇವುಗಳ ಕಡೆಯೂ ಕೂಡ ನೀವು ಗಮನಿಸ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಕೆಲವೊಂದಿಷ್ಟು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳನ್ನು ವಿದ್ವಾಂಸರು ಬರೀತಾರೆ. ಸೊ ಅವುಗಳನ್ನು ಕೂಡ ನಾವು ನೋಡ್ತಾ ಹೋಗೋಣ.
ದ್ರಾವಿಡ ಭಾಷಾ ವಿಜ್ಞಾನ ಅಂತಕ್ಕಂಥದ್ದು ಹಂಪ ನಾಗರಾಜಯ್ಯ ಅವರು ಬರೆದ್ರೆ, ಕನ್ನಡ ಭಾಷಾ ಅವಲೋಕನ ಎಂಬುದನ್ನು ಕೆ ಕುಶಾಲಪ್ಪ ಗೌಡ ಅವರು ರಚನೆ ಮಾಡ್ತಾರೆ. ಅದೇ ರೀತಿ ಕನ್ನಡ ಭಾಷಾ ವ್ಯಾಸಂಗವನ್ನು ಸಂಗಮೇಶ ಸವದತ್ತಿ ಮಠ ಅವರು ಬರೆದ್ರೆ, ಭಾಷಾ ವಿಜ್ಞಾನದ ಪಾರಿಭಾಷಿಕ ಶಬ್ದಗಳು ಎಂಬುದನ್ನು ಕೆ ಕೆಂಪೇಗೌಡ ಬರಿತಾ ಹೋಗ್ತಾರೆ. ಅದೇ ರೀತಿ ಕನ್ನಡ ನುಡಿಗನ್ನಡವನ್ನು ಮ ಪ್ರ ಪೂಜಾರ್ ಅವರು ಬರೆದ್ರೆ, ಸಾಮಾನ್ಯ ಭಾಷಾ ವಿಜ್ಞಾನ ಎಂಬುದನ್ನು ಕೆ ಕೆಂಪೇಗೌಡರು ರಚನೆ ಮಾಡ್ತಾರೆ. ಜೊತೆಗೆ ವರ್ಣನಾತ್ಮಕ ಭಾಷಾ ವಿಜ್ಞಾನವನ್ನು ಜಿ ಎಸ್ ಕುಳ್ಳಿಯವರು ಬರೀತಾರೆ. ಅದೇ ರೀತಿ ಐತಿಹಾಸಿಕ ಭಾಷಾ ವಿಜ್ಞಾನವನ್ನು ಕೂಡ ಜಿ ಎಸ್ ಕುಳ್ಳಿಯವರೇ ಬರೀತಾರೆ. ನೆಕ್ಸ್ಟು ತೌಲನಿಕ ಭಾಷಾ ವಿಜ್ಞಾನವನ್ನು ಎಂ ಚಿದಾನಂದ ಮೂರ್ತಿಯವರು ಬರೆಯೋದನ್ನು ನಾವೆಲ್ಲರೂ ಕೂಡ ಗಮನಿಸ್ಬೋದು ಸ್ನೇಹಿತರೆ. ಸೊ ಪ್ರಮುಖವಾದಂಥ ಹಳ್ಳಿಗಳು ಯಾವ ಒಂದು ಕೃತಿಗಳಲ್ಲಿ ಪ್ರಸ್ತಾಪವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಜೋಗೇನಹಳ್ಳಿ ಅಂತಕ್ಕಂಥದ್ದು ಚೋಮನದುಡಿಯಲ್ಲಿ ಪ್ರಸ್ತಾಪವಾಗಿದೆ. ದಾರುಮೇದ ಹಳ್ಳಿ ಎಂಬುದು ವೈಶಾಖದಲ್ಲಿ ಬರ್ತದೆ. ಅದೇ ರೀತಿ ದುರ್ವಾಸಪುರ ಅಂತಕ್ಕಂಥದ್ದು ಸಂಸ್ಕಾರದಲ್ಲಿ ಬರೋದನ್ನು ನಾವೆಲ್ಲ ಕೂಡ ಗಮನಿಸ್ಬೋದು. ಸೊ ಕೆಸರೂರು ಅಂತಕ್ಕಂಥದ್ದು ಚಿದಂಬರ ರಹಸ್ಯದಲ್ಲಿ ಸೊ ಇದು ಕೂಡ ಪ್ರಸ್ತಾಪವಾಗಿದೆ. ಸೊ ಇವುಗಳ ಕಡೆ ಗಮನ ಇರಲಿ ಸ್ನೇಹಿತರೆ. ಜೊತೆಗೆ ಕೆಲವೊಂದಿಷ್ಟು ಗೀತ ನಾಟಕಗಳ ಬಗ್ಗೆ ಇಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಹೋಗಿದ್ದೇನೆ. ಸೊ ಶರದ್ ವಿಲಾಸ ಎಂಬುದು ಪುತಿನ ಅವ್ರಿಗೆ ಸಂಬಂಧಪಡ್ತದೆ. ಅಭಿಸಾರಿಕೆ ಬಂದ್ಬಿಟ್ಟು ಕುರ್ತಕೋಟಿಯವ್ರಿಗೆ ಸಂಬಂಧಪಟ್ಟಂತಹ ಒಂದು ಕೃತಿ ಆಗ್ತದೆ. ಸೊ ಗಿರಿಜೆಯ ಗೆಲುವು ಎಂಬುದು ಸಿದ್ದಯ್ಯ ಪುರಾಣಿಕ ಅವರಿಗೆ ಸಂಬಂಧಪಟ್ಟರೆ, ನಾವು ಸ್ವತಂತ್ರರು ಎಂಬುದನ್ನು ಬಿ ಎಸ್ ಸನದಿಯವರು ಬರೀತಾರೆ. ಕ್ರೌಂಚ ಧ್ವನಿ ಎಂಬುದನ್ನು ಗೌರೀಶ್ ಗಾಯಕಿನಿ ಬರೀತಾರೆ. ಅದೇ ರೀತಿ ತಿರುಪಾಣಿ ಎಂಬುದನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೀತಾರೆ. ಸೊ ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಗೀತ ನಾಟಕಗಳಾಗ್ತವೆ. ಸ್ನೇಹಿತರೆ, ಸುಮಾರು ಜನ ಗ್ರೂಪ್ಗಳಲ್ಲಿ ಚರ್ಚೆ ಮಾಡ್ತಾ ಇದ್ದೀರಾ. ಸೊ ನಾವು ಪರೀಕ್ಷೆಗೆ ಹೋಗುವಂಥ ಸಂದರ್ಭದಲ್ಲಿ ಅಪ್ಲಿಕೇಶನ್ನಲ್ಲಿ ಹಾಕಿದಂತಹ ಫೋಟೋವನ್ನು ತೆಗೆದುಕೊಂಡು ಹೋಗಬೇಕಾ ಅಂತೇಳಿ. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕುವಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಫೋಟೋ ತಮ್ಮ ಹತ್ರ ಇಲ್ಲ ಅಂತಂದರೆ ಸೊ ನಿಮಗೆ ರೀಸೆಂಟಾಗಿ ತೆಗೆಸಿರ್ತಕ್ಕಂತಹ ಎರಡು ಫೋಟೋಗಳನ್ನ ಜೊತೆಗೊಯ್ಯಿರಿ. ಅದೇ ರೀತಿ ಒಂದು ವೋಟರ್ I D ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್, ಯಾವುದೇ ರೀತಿಯ ಒಂದು ಗೌರ್ಮೆಂಟ್ ಆಫೀಸಲ್ಲಿ ನೀಡಿರ್ತಕ್ಕಂತಹ ಒಂದು I D ಪ್ರೂಫನ್ನು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ. ಸೊ ಅದೇ ರೀತಿ ನಿಮಗೆ ಅಡ್ಮಿಟ್ ಕಾರ್ಡಲ್ಲಿ ಅವ್ರು ಏನೇನು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅವನ್ನೆಲ್ಲವನ್ನು ಕೂಡ ಫಾಲೋ ಮಾಡ್ತಾ ಹೋಗಿ. ಯಾಕಂದರೆ ಡ್ರೆಸ್ ಕೋಡ್ ಬಗ್ಗೆಯೂ ಕೂಡ ಅವರು ತಿಳಿಸ್ತಾ ಹೋಗಿದ್ದಾರೆ, ಅದೆಲ್ಲವನ್ನು ಕೂಡ ಫಾಲೋ ಮಾಡಿ. ಯಾಕಂತಂದರೆ ಪರೀಕ್ಷೆಗೆ ಹೋದಂಥ ಸಂದರ್ಭದಲ್ಲಿ ತೊಂದರೆ ಮಾಡ್ಕೋಬೇಡಿ ಅಂತ ನಾನಿಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ಗೋವಿಂದಪ್ಪಯ್ಯನವರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಆಗೋದು ಹೋಗೋದು ದೇವರ ಇಚ್ಛೆ, ಹೂಡೋದು ಬಿತ್ತೋದು ನನ್ನ ಇಚ್ಛೆ ಅಂಥೇಳಿ. ಅಂದರೆ ಪರೀಕ್ಷೆ ಏನಾಗ್ತದೋ ಬಿಡ್ತದೋ ಅಂತಕ್ಕಂಥದ್ದನ್ನು ತಲೆಯಲ್ಲಿ ಇಟ್ಕೋಬೇಡಿ. ಸೊ ಎಲ್ಲರೂ ಕೂಡ ಓದಿದ್ದೀರಾ, ಚೆನ್ನಾಗಿ ಮಾಡ್ತೀರಾ ಅನ್ನುವಂತಹ ಭರವಸೆಯಲ್ಲಿ ಹೋಗಿ. ಸೊ ಎಲ್ಲರೂ ಕೂಡ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿ. ಸೊ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ ತರಗತಿಯನ್ನು ನಾನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಕೊನೆಯದಾಗಿ ಆಲ್ the best. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.